ಧರ್ಮಸ್ಥಳಕ್ಕೆ ಸಹಿತ ಇವತ್ತು ನಾನು ಧರ್ಮಸ್ಥಳದ ಇವತ್ತೊಂದು ಅಲ್ಲಿ ಶ್ರದ್ಧೆ ನಂಬಿಕೆ ಉಳ್ಳವನಂತಾಗಿದ್ದೇನೆ. ಸುಮಾರು ಸಲ ಹೋಗಿ ಇವತ್ತು ಪೂಜ್ಯ ಮಂಜುನಾಥ್ ದೇವರ ಆಶೀರ್ವಾದವನ್ನು ಪಡೆದಿದ್ದೇನೆ. ಹೀಗಾಗಿ ಇದಕ್ಕೆ ರಾಜಕೀಯ ಮಾಡುವಂಥ ಉದ್ದೇಶ ಇಲ್ಲ. ಸರ್ಕಾರ ಇದಕ್ಕೆ ಏನು ಸತ್ಯಾಸತ್ಯತೆ ಬಗ್ಗೆ ಒಂದು ದೂರು ಬಂದಂಥದ್ದು ನೋಡಿಕೊಂಡು ಇವತ್ತು ಅದು ಅದರ ಮೇಲೆ ಕಾನೂನು ರೀತಿಯ ಇವತ್ತು ಮುಂದಿನ ಕ್ರಮ ಆಗ್ತದೆ.
ಯಾವುದು ಯಾವುದು ಸಿಗ್ತಾ ಇಲ್ಲ.
ಯಾವುದೇ ಒಂದು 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 ವಿಷಯ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಕಳಂಕ ತರುವಂಥ ಪ್ರಶ್ನೆ ಇಲ್ಲ.
ಡಿ ಕೆ ಶಿವಕುಮಾರ್ ಸಹ ಹೇಳಿದ ಸರ್.
ಇದು ಭಾರತೀಯ ಜನತಾ ಪಕ್ಷದವರೇ ಇಂಥ ವ್ಯಕ್ತಿಗಳನ್ನು ಸೃಷ್ಟಿ ಮಾಡ್ತಾರೆ. ಸೃಷ್ಟಿ ಮಾಡುವಂಥದ್ದು ನೋಡಿದ್ದೇವೆ ನಾವು ಅವರ ಸ್ವಾರ್ಥಕ್ಕಾಗಿ. ಅದನ್ನು ತನಿಖೆ ಮಾಡುವಂತನೂ ಅವರೇ ಹೇಳ್ತಾರೆ. ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ತನಿಖಾ ಒಂದು ವ್ಯಾಪ್ತಿನೇ ಇವತ್ತು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅದ್ಯಾವುದು ನಮ್ಮ ಮನಸ್ಸಲ್ಲಿಲ್ಲ. ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಏನು ವಿಷಯ ಇದೆ ಅಂತೇಳಿ ಅರಿತುಕೊಳ್ತಾರೆ. ಅರಿತು.